ಓರ್ವ ಸಾಧಕರು ಎಂ ರುದ್ರಗೌಡ, ಸಮಾಜ ಸೇವೆ, ಸಂಡೂರು ತೋರಣಗಲ್ಲು, ಬಳ್ಳಾರಿ ಜಿಲ್ಲೆ. ಹಸಿರು, ಆರೋಗ್ಯ, ಶಿಕ್ಷಣ, ಹಸಿರು ಕ್ಷೇತ್ರದಲ್ಲಿ ನಿರಂತರ ಸೇವೆ ಹಾಗೂ ಅನಾಥರು, ನಿರಾಶ್ರಿತರು, ನಿರ್ಗತಿಕರು, ಅಂಗವಿಕಲರು, ಸಮಾಜದ ಕಟ್ಟಕಡೆಯ ವ್ಯಕ್ತಿ, ಪ್ರಾಣಿ, ಪಕ್ಷಿಗಳ ಹಿತ ರಕ್ಷಣೆ ಮತ್ತು ನೆಲ, ಜಲ, ಭಾಷೆ, ನ್ಯಾಯಕ್ಕಾಗಿ ಹೋರಾಟ ರೂಪಿಸುತ್ತಾ ಸರಿಸುಮಾರು ಸೇವೆಗಳನ್ನ ತನ್ನ ತಾಯಿಯ ಹೆಸರಿನಲ್ಲಿ AMMA SAMSTHE ಎನ್ನುವ ಸಂಸ್ಥೆಯನ್ನ ಹದಿನೈದು ಜನವರಿ ಎರಡ್ ಸಾವಿರದ ಹದಿನೇಳರಲ್ಲಿ ನೋಂದಾಯಿಸಿ ಎಂಟು ವರ್ಷಗಳ ಹಿಂದೆ ಹುಟ್ಟು ಹಾಕಿ ಬಡವರ ಕಣ್ಣೀರು ಒರೆಸಲು ಪ್ರಯತ್ನ ಪಡುತ್ತಾ ಬರುತ್ತಿರುವುದಲ್ಲದೆ ಏಳ್ನೂರು ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡಿ ಐನೂರು ಸಸಿಗಳನ್ನ ನೆಟ್ಟು ಲಾಲನೆ ಪಾಲನೆ ಪೋಷಣೆ ಮಾಡುತ್ತಾ ಆರೋಗ್ಯಕ್ಕಾಗಿ ಪ್ರತಿ ವರ್ಷ ರಕ್ತದಾನ ಶಿಬಿರವನ್ನ ನಡೆಸುತ್ತಾ ಪ್ರತಿದಿನ ಆನ್ಲೈನ್ ರಕ್ತದಾನ ಸೇವೆ ಸಲ್ಲಿಸುತ್ತಾ ಹಾಗೆ ಪ್ರತಿ ಗುರುವಾರ ನೂರ ಐವತ್ತರಿಂದ ನೂರ ತೊಂಬತ್ತೆಂಟು ರೋಗಿಗಳು, ವೃದ್ಧರು, ರೈತರು, ವಿದ್ಯಾರ್ಥಿಗಳು, ಪೌರ ಕಾರ್ಮಿಕರು ಹೀಗೆ ಹಸಿದ ಹೊಟ್ಟೆಗೆ ಉಚಿತವಾಗಿ ಅನ್ನ ದಾಸೋಹ ಸೇವೆ ಸಲ್ಲಿಸುತ್ತಾ ಇವತ್ತಿಗೆ ನಲವತ್ತೆಂಟು ವಾರಗಳ ಸೇವೆ ನಿರಂತರವಾಗಿ ನಡೀತಾ ಇದೆ. ಹಾಗೆ ತಂದೆ ತಾಯಿ ಇಬ್ಬರು ಮಕ್ಕಳೇ ಇಲ್ಲದ ಮಕ್ಕಳಿಗೆ ಮಕ್ಕಳೇ ಇಲ್ಲದ ತಂದೆ ತಾಯಿಗಳಿಗಾಗಿ ಅನಾಥಾಶ್ರಮವನ್ನ ನಿರ್ಮಿಸುವ ಗುರಿಯನ್ನ ಹೊಂದಿ ಜೀವ ಇರುವವರೆಗೂ ದೇಹದ ಶಕ್ತಿಯನ್ನ ಸಮಾಜಕ್ಕಾಗಿ ಮುಡುಪಾಗಿಸಿ ಕೊನೆ ಉಸಿರಿನಲ್ಲಿ ಹೆಸರು ಹಸಿರನ್ನಾಗಿಸಬೇಕೆನ್ನುವ ಹಂಬಲ ಅವರದ್ದಾಗಿದೆ. ವಿವಿಧ ಸಂಘ ಸಂಸ್ಥೆಗಳಿಂದ ಸಮಾಜ ಸೇವಾ ರಾಜ್ಯ ರತ್ನ ಪ್ರಶಸ್ತಿ, ಭಾರತ ರತ್ನ ಪ್ರಶಸ್ತಿ ಇನ್ನಿತರೆ ಸಂಘ ಗೌರವಗಳನ್ನ ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಶ್ರೀ ಎಂ ರುದ್ರಗೌಡ ಸಮಾಜ ಸೇವೆ ಕ್ಷೇತ್ರದಲ್ಲಿ ತಮ್ಮದೇ ಆದ ವೈಖರಿಯನ್ನ ಛಾಪನ್ನ ಮೂಡಿಸಿದ್ದಾರೆ. ಇವರಿಗೂ ಸಹ ನಮ್ಮ ಸಂಸ್ಥೆಯ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳೋಕೆ ಇಷ್ಟಪಡ್ತೇವೆ.
ಬಾವುಟವ ನೋಡುವುದಕ್ಕ ಕಾದು.
ಹೂದೆಲೆ ಮನುಜ ಹೂದೆಲೆ ಮನುಜ ತುತ್ತೂರಿಯಲಿ ಕನ್ನಡ ಪದಗಳನ ಊದು ಹೂದೆಲೆ ಬೇಗನೆ ಮನುಜ.
ಎಪ್ಪತ್ತನೇ ಅಂಗವಾಗಿ ಈ ಕವಿಗೋಷ್ಠಿ.
ಈ ಕವಿಗಳಿಗೆ ನಾವು.
ಇಪ್ಪತ್ಮೂರನೇ ವಾರ್ಡ್ ಸದಸ್ಯ ಕಾಂಗ್ರೆಸ್ ಪಕ್ಷದಿಂದ ಇಪ್ಪತ್ತೊಂದನೇ ವಾರ್ಡ್ ಒಂಬೈನೂರ ತೊಂಬತ್ತೇಳು ಪುಲ್ವಾಮಾ ಕಾರ್ಯಗಳನ್ನ ನೀಡಿದೆ. ಹಾಗೆ ಆತ್ಮಸ್ಮಿ ಜ್ಞಾನೋ ವಿಜ್ಞಾನದಲ್ಲಿ ತಮ್ಮ ಎರಡ್ ಸಾವಿರದ ಇಪ್ಪತ್ತು ಟ್ರಸ್ಟ್ ನಮ್ಮದೇ ಜಾಗೃತಿ ಅಭಿನಯ ವರ್ಷ ಆರ್ಕೆ ಪ್ರಾಥಮಿಕ ಶಾಲೆ ಹಾಗೆ ಶಾರದಾ ನಗರದ ಸರ್ಕಾರ ಬಳ್ಳಾರಿ. ನಿಮ್ಮ ಸಾಧನೆ ಹೀಗೆ ಮುಂದೆ ಬರಲಿ.